ನಮಸ್ಕಾರ ರೀ ಎಲ್ಲರಿಗೂ, ತರಂಗಿಣಿ ಇಳಕಲ್ ಸಾರೀಸ್ಗೆ ಸ್ವಾಗತ ಸುಸ್ವಾಗತ. ಭಾಳ ದಿನದ ಮ್ಯಾಗ ವಿಡಿಯೋ ಮಾಡಾಕತ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೆ, ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಕ್ಷಮೆ ಇರಲಿ. ಆಯ್ತು, ಇವತ್ತು ನಿಮ್ಮ ಮುಂದೆ ನಾನು ಸ್ಪೆಷಲ್ ಒಂದು ಇಳಕಲ್ ಸೀರೆ ತೊಗೊಂಡ್ಬರತ್ತೀನಿ. ಯಾವ್ದಪ್ಪ ಅಂತಂದ್ರೆ ಅದು ಸಾಫ್ಟ್ PC silk Ilkal ಸೀರೆ ಮತ್ತು ಬಾರ್ಡ್ರ್ ಚಿಕ್ಕಿ ಪಾರಸ್ ಐತ್ರಿ. ಸಾರಿ ಇಳಕಲ್ ಟೆಂಪಲ್ ಸಾರಿ ರೀ ಇದು. ಪಲ್ಲು ಇಳಕಲ್ ಟೋಪ್ ಜರಿ ಪಲ್ಲು ಬರ್ತದ, ಬ್ಲೌಸ್ ಕಾಂಟ್ರಾಸ್ಟ್ ಇರ್ತೈತಿ. ಮತ್ತು ಇದು ಹ್ಯಾಂಡ್ಲೂಮ್ ಸೀರೆ ಅಲ್ರಿ, ಇದು ಹ್ಯಾಂಡ್ಲೂಮ್ ಅಲ್ಲ, ಇದು ಪರ್ಲೂಮ್ ಸೀರೆ. ಇದು ಸಾರಿ ಲೆಂತ್ 6.2 ಅದ. ಇದು ಮತ್ತು dry cleaning, only dry cleaning and dry ಅಷ್ಟೇ. ಇದ್ರ ಪ್ರೈಸ್ ಬಂದ್ಬಿಟ್ಟು 1750 ರೂಪಾಯಿ. ನಿಮಗೇನಾರ ಇದ್ರದ್ದು ಸೀರೆ ಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಏನಾರ ಡೀಟೇಲ್ಸ್ ಬೇಕಾಗಿತ್ತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ ನನ್ನ ನಂಬರ್ಗೆ 7760420720. ಇದು ನನ್ನ ನಂಬರ್. ನಿಮ್ಗೆ ಏನರ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದ್ರೆ ಕಾಲ್ ಮಾಡಿರಿ. ಆರ್ಡ್ರ್ ಮಾಡೋಕ್ಕೂ ಇದೇ ನಂಬರ್ಗೆ ವಾಟ್ಸಪ್ ಮಾಡಿರಿ. ಧನ್ಯವಾದಗಳು.